ಫೋರ್ ಜಿ ಇಂದ ಫೈವ್ ಜಿ ಬನ್ನಿ, ಫೈವ್ ಜಿ ಇಂದ ಸಿಕ್ಸ್ ಜಿ ಆಗ್ತಾ ಇದೆ. ಆಲ್ರೆಡಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ಕೊಟ್ಟಿದ್ದಾರೆ. ಈಗ ಟೆಕ್ನಾಲಜಿ ಬೆಳೀತಾ ಇದೆ, ಅದನ್ನ ಅವಾಯ್ಡ್ ಮಾಡ್ಲಿಕ್ಕಿಲ್ಲ. ಬಟ್ ನಿಮ್ಗೆ ಗೊತ್ತಿದೆನಾ, ಇದೇ ಟೆಕ್ನಾಲಜಿ ನಮ್ಗೆ ಆರೋಗ್ಯವನ್ನು ಡ್ಯಾಮೇಜ್ ಮಾಡ್ಲಿಕ್ಕೆ ಒಂದು ಕಾರಣ ಆಗ್ತಾ ಇದೆ, ನಾವು ಪ್ರಿವೆನ್ಷನ್ ಸ್ಟೆಪ್ ತಗೊಂಡಿಲ್ಲ ಅಂದ್ರೆ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನಗೆ ಒಂದು ಫ್ರೆಂಡ್ ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿದಾಗ ಇದೆಲ್ಲ ಇಷ್ಟೆಲ್ಲ ಸತ್ಯನಾ ಅಂತ. ಸೊ ನಾನು ಆಸ್ ಎ ಪ್ರೊಫೆಷನಲ್ ಆಗಿ ವರ್ಕ್ ಮಾಡ್ತಾ ಇರುವಾಗ ಡೇ ಸ್ಟಾರ್ಟ್ ಆಗಿ ತ್ರೀ ಫೋರ್ ಅವರ್ಸ್ ನಲ್ಲಿ ಸುಸ್ತಾಗ್ತಾ ಇದ್ದೆ, ಒಂದು ಕಡೆ ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ. ಸೊ ಯಾವಾಗ ಬೈಕ್ ರೈಡ್ ಮಾಡುವಾಗ ಬ್ಯಾಕ್ ಪೈನ್ ವೆರಿ ಜಾಸ್ತಿ ಕಾಣಿಸ್ತಾ ಇತ್ತು, ಹೆಡೇಕ್ ಅನ್ನೋದು ಕಂಟಿನ್ಯೂ ಆಗಿರ್ತಾ ಇತ್ತು. ಆಮೇಲೆ ಗೊತ್ತಾಯ್ತು ಇದೆಲ್ಲ ವೈಫೈ ಇಂದ ರೇಡಿಯೇಷನ್ಸ್ ಇಂದ ಬರುವಂತ ತೊಂದರೆಗಳಂತ. ಅವಾಗ ನನಗೆ ನನ್ನ ಫ್ರೆಂಡ್ ಇದು ಎನರ್ಜಿ ಟೀ ಎನರ್ಜಿ ಬ್ರೇಸ್ಲೆಟ್ ಅಂತ ಒಂದು ಇಂಥ ಒಂದು ಅದ್ಭುತವಾದ ಪ್ರಾಡಕ್ಟ್ ಪರಿಚಯ ಮಾಡಿದ್ದಾರೆ. ಇದು ನಾನು ಹಾಕೊಂಡಿದ್ದ ಒಂದು ವಾರದಲ್ಲೇ ನನಗೆ ಹೆಡೇಕ್ ಅನ್ನೋದು ಕ್ಲಿಯರ್ ಆಗಿದೆ. ಅದ್ಭುತ ನಿದ್ದೆ ಚೆನ್ನಾಗಿ ಬರ್ತಾ ಇತ್ತು. ನಿದ್ದೆ ಯಾವಾಗ ಚೆನ್ನಾಗಾಯ್ತು ನನ್ನ ಲೈಫ್ ಬಹಳ ಕಲರ್ಫುಲ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬ್ಯಾಕ್ ಪೈನ್ ರೆಡ್ಯೂಸ್ ಆಗಿದೆ. ಇವತ್ತು ಬಹಳ ಖುಷಿ ಆಗುತ್ತೆ ಪ್ರತಿಯೊಬ್ಬರಿಗೆ ಇದ್ರ ಬಗ್ಗೆ ಹೇಳ್ತೀನಿ. ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಪ್ರತಿಯೊಬ್ಬರು ಮೊಬೈಲ್ ನೋಡ್ತಾ ಇದ್ದಾರೆ, ಗೇಮಿಂಗ್ ಆಡ್ತಾ ಇದ್ದಾರೆ, ವುಮೆನ್ಸ್ ಯೂಸ್ ಮಾಡ್ತಾ ಇದೀವಿ, ವೈಫೈ ಕ್ಯಾಂಪಸ್ ನಲ್ಲಿ ಇದೆ. ಇದೆಲ್ಲ ನಮ್ಗೆ ಗೊತ್ತಾಗ್ಲಾರ್ದೇನೆ ನಮ್ಮ ರೇಡಿಯೇಷನ್ ಮೂಲಕ ನಮ್ ಸಾಯಿಸ್ತಾ ಇದೆ. ಇಂಥ ಟೈಮ್ ನಲ್ಲಿ ಖಂಡಿತ ನಮ್ಗೆ ಆ ರೇಡಿಯೇಷನ್ ಇಂದ ದುಷ್ಪರಿಣಾಮ ಕಾಪಾಡಲಿಕ್ಕೆ ಇದನ್ನು ಹೆಮ್ಮೆಯಿಂದ ಪರಿಚಯ ಮಾಡ್ತೀನಿ. ಪ್ರಪಂಚಾದ್ಯಂತವಾಗಿ ಮೂವತ್ತೈದು ವರ್ಷದಿಂದ ಎಂಟು ಕೋಟಿ ಜನ ಈ ಪ್ರಾಜೆಕ್ಟ್ ಉಪಯೋಗ ಮಾಡಿ ಲಾಭ ಪಡೆದು ಭಾರತ ದೇಶಕ್ಕೆ ಬಂದು ಪ್ರತಿ ಮನೆ ಮನೆಗೂ ರೀಚ್ ಆಗ್ತಾ ಇದೆ. ಇದನ್ನು ಕಂಡುಹಿಡಿದಿದ್ದಂತ ಸೈಂಟಿಸ್ಟ್ಗಳಿಗೆ, ಇದು ಹೇಳ್ತಾ ಇರುವಂತ ಪ್ರತಿಯೊಬ್ಬರಿಗೆ ಹೆಮ್ಮೆಯಿಂದ ಇದು ಕೊಡ್ತೇನೆ ನಾನು. ಪ್ರ- ಪ್ರತಿಯೊಬ್ಬರು ಸ್ಟೂಡೆಂಟ್ ಇರ್ಬೋದು, ಮೊಬೈಲ್ ಇದ್ರೆ ನಿಮ್ಮ ಮನೆಯಲ್ಲಿ ಕಂಪಲ್ಸರಿ ಇರ್ಬೇಕು. ಮೊಬೈಲ್ ಇದ್ರೆ ನಾವು ಹಾರ್ಟ್ ಪ್ರಾಬ್ಲಮ್ಸ್ಗೆ, ಕ್ಯಾನ್ಸರ್ಗೂ ಹತ್ರ ಹೋಗ್ತಾ ಇದೀವಿ ಅಂತ ಸತ್ಯ ಎಲ್ಲರಿಗೂ ಗೊತ್ತಿದೆ. ಖಂಡಿತ ಈಗ ಏನ್ ನಿಮಗೆ ತೋರಿಸ್ತಾ ಇದೀನೋ, ಆಲ್ರೆಡಿ ನಾನು ಏನ್ ವೇರ್ ಮಾಡಿದೀನೋ, ಇದು ಜಸ್ಟ್ ವೇರ್ ಮಾಡಿ ನೋಡ್ರಿ. ಒಂದು ವಾರದಲ್ಲೇ ನಿದ್ದೆ, ತಲೆನೋವು, ಕ್ವಾಲಿಟಿ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕಿದೆ, ಸುಸ್ತು, ಬ್ಯಾಕ್ ಪೈನ್ಸ್ ಎಲ್ಲ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ಇಲ್ಲ ಬ್ಯಾಂಗ್ಳೂರ್ನಲ್ಲಿ ಇರುವಂತ ವಿಜಯನಗರದಲ್ಲಿ ಇರುವಂತ ಆಫೀಸ್ಗೆ ಖಂಡಿತ ಅಪಾಯಿಂಟ್ಮೆಂಟ್ ವಿಸಿಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಆ, ಸಾಮಾನ್ಯವಾಗಿ ಹೆಂಗಸರಿಗೆ P C O D problem, ಗರ್ಭಕೋಶ problem, periodical problems, white discharge ಆಗ್ತಾ ಇರೋದು ಮತ್ತು ಯೂರಿನ್ ಇನ್ಫೆಕ್ಷನ್ಸ್ ಆಗ್ತಾ ಇರೋದು ಅನ್ನೋದು ತುಂಬ ಕಾಮನ್ ಆಗಿ ಈಗ ಎಲ್ಲರ ಹತ್ರನೂ ಕೇಳ್ತಾ ಇದ್ದೀವಿ. ಸೊ ಇದಕ್ಕೆ ನಾನು ಒಂದು ಸೊಲ್ಯೂಷನ್ನ ಕಂಡುಹಿಡಿಬೇಕು, ಸೊಲ್ಯೂಷನ್ ಕಂಡುಹಿಡಿದಿದ್ದೀನಿ. ಏನು ಅಂದರೆ, ನಮ್ಮಲ್ಲಿ ಕೂಡ ಇವಾಗ ಪೀರಿಯಡಿಕಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಈ ಒಂದು ಆರಿಸ್ ಕಂಪ್ನಿ ಅಂತ ನ್ಯಾಪ್ಕಿನ್ ಇದೆ. ಯೂಸ್ ಮಾಡಿದಾಗಿಂದ ನಮಗೆ ಗರ್ಭಕೋಶ ಪ್ರಾಬ್ಲಮ್ ಆಗಲಿ, ಇಲ್ಲ ವೈಟ್ ಡಿಸ್ಚಾರ್ಜ್ ಆಗಲಿ, ಇಲ್ಲ ಪೀರಿಯಡಿಕಲ್ ಪ್ರಾಬ್ಲಮ್ಸು ಅಂದರೆ ಕರೆಕ್ಟಾಗಿ ಪೀರಿಯಡ್ಸ್ ಆಗ್ತಾ ಇಲ್ಲ, ಆ ಥರ ಪ್ರಾಬ್ಲಮ್ಸ್ ಇದ್ದರೆ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ನಾನು ಕೂಡ ಇದನ್ನ ಯೂಸ್ ಮಾಡಿದ್ದೀನಿ, ನನ್ನ ಮಗಳು ಕೂಡ ಯೂಸ್ ಮಾಡಿದ್ದಾಳೆ. ಅವಳಿಗೆ ಪೀರಿಯಡಿಕಲ್ ಪ್ರಾಬ್ಲಮ್ಸು ತುಂಬ ಆಗ್ತಿತ್ತು. ಅಂದರೆ ಟೈಮ್ ಆ ಟೈಮ್ಗೆ ಕರೆಕ್ಟಾಗಿ ತರ್ಟಿ ಡೇಸ್ಗೆ ಆಗ್ತಾ ಇರಲಿಲ್ಲ, ಮತ್ತು ಬ್ಲೀಡಿಂಗ್ ತುಂಬ ಜಾಸ್ತಿ ಆಗ್ತಿತ್ತು. ಒಂದು ಒಂದು ವೀಕ್ವರೆಗೂ ಆಗ್ತಾನೆ ಇತ್ತು. ಮತ್ತೆ ಹೊಟ್ಟೆ ನೋವು ಬರೋದು, ಸೊಂಟ ನೋವು ಬರೋದು, ಆ ಥರದ್ದೆಲ್ಲ ಆಗ್ತಿತ್ತು. ಸೊ ಈ ಕಂಪ್ನಿದು ಯೂಸ್ ಮಾಡಿದಾಗಿಂದ ಅವಳಿಗೆ ಪೀರಿಯಡಿಕಲ್ ಪ್ರಾಬ್ಲಮ್ಸ್ ಅಂತ ಯಾವುದೂ ಇಲ್ಲ. ಅಂದರೆ ನಾರ್ಮಲ್ ಆಗಿ ಯಾವ ಥರ ಲೈಫ್ ಲೀಡ್ ಮಾಡ್ತಾ ಇದ್ದಾಳೋ ಅದೇ ಥರನೂ ಈ ಪೀರಿಯಡಿಕಲ್ ಪ್ರಾಬ್ಲಮ್ಸಲ್ಲೂ ಲೀಡ್ ಮಾಡ್ತಾರೆ. ಸೊ ಗರ್ಭಕೋಶ ಪ್ರಾಬ್ಲಮ್ ಇವಾಗ ಎಲ್ಲರಿಗೂ ಸಾಮಾನ್ಯವಾಗಿ ಆಗಿರುತ್ತೆ. ಒಂದು ತರ್ಟಿ ಫೈವ್ ಏಜ್ಗೆ ಗರ್ಭಕೋಶ ತೆಗಿಬೇಕು, ಆ ಥರದ್ದೆಲ್ಲ ಇರುತ್ತೆ. ಸೊ ಈ ನಾವೊಂದು ನ್ಯಾಪ್ಕಿನ್ ಯೂಸ್ ಮಾಡಿದ್ರೆ ಆ ಒಂದು ಗರ್ಭಕೋಶ ಪ್ರಾಬ್ಲಮ್ ಏನಿರುತ್ತೋ ಅದೆಲ್ಲ ಸಾಲ್ವ್ ಆಗುತ್ತೆ. ಮತ್ತೆ ವೈಟ್ ಡಿಸ್ಚಾರ್ಜ್ ಆಗೋದು, P C O D problems, urine infections ಅದೆಲ್ಲ ಕ್ಲಿಯರ್ ಆಗುತ್ತೆ. ಹೇಗೆ ಅಂದರೆ ಇದರಲ್ಲಿ ಒಂದು ನೆಗೆಟಿವ್ ಅಯನ್ ಚಿಪ್ ಅಂತ ಇರುತ್ತೆ. ಸೊ ಅದು ನಮ್ಮ ಗರ್ಭಕೋಶವನ್ನ ಆರೋಗ್ಯವಾಗಿರೋ ಥರ ಅದು ಮಾಡುತ್ತೆ. ಹಾಗೇನೆ ಇದರಲ್ಲಿ ಪ್ರತಿ ಒಂದು ಸ್ಟ್ರಿಪ್ಸಲ್ಲೂ, ಪ್ರತಿ ಒಂದು ಪ್ಯಾಕೆಟಲ್ಲೂ ಕೂಡ ಒಂದು ಟೆಸ್ಟಿಂಗ್ ಸ್ಟ್ರಿಪ್ಸ್ ಇರುತ್ತೆ. ಅಂದರೆ ನಮ್ಮ ಗರ್ಭಕೋಶ ಯಾವ ಥರ ಇದೆ, ಎಷ್ಟು ಆರೋಗ್ಯವಾಗಿದೆ ಅಂತ ಚೆಕ್ ಮಾಡ್ಕೋಬೋದು. ಪ್ರತಿ ಒಂದು ಪ್ಯಾಕೆಟಲ್ಲೂ ಇದು ಸಿಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಂಪ್ನಿಲಿ ಪ್ಯಾಂಟಿ ಲೈನರ್ ಅಂತಿದೆ. ಅಂದರೆ ಯೂರಿನ್ ಇನ್ಫೆಕ್ಷನ್ಸ್ ಆಗಿ ಆಗಿರ್ಬೋದು, ಇಲ್ಲ ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಆ, ಏನಾದ್ರು ಪೀರಿಯಡಿಕಲ್ ಪ್ರಾಬ್ಲಮ್ಸ್ ಇರ್ಬೋದು, ಅಂಥವ್ರಿಗೆ ಇದನ್ನ ಪೀರಿಯಡ್ ಇಲ್ದಿರೋ ಟೈಮಲ್ಲಿ ನಾವು ಯೂಸ್ ಮಾಡ್ತೀವಿ. ಸೊ ಇದರಲ್ಲಿ ತರ್ಟಿ ನ್ಯಾಪ್ಕಿನ್ಸ್ ಬರುತ್ತೆ. ಇದನ್ನ ನಾವು ಯೂಸ್ ಮಾಡಿದ್ರೆ ಆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಸೊ ಇದು ನೈಟ್ ಯೂಸ್ ಅಂತ. ಅಂದರೆ ಜಾಸ್ತಿ ಬ್ಲೀಡಿಂಗ್ಸ್ ಆಗ್ತಾ ಇದ್ರೆ ನಾವು ಇದನ್ನ ರೆಗ್ಯುಲರ್ ಆಗಿ ಪೀರಿಯಡ್ ಟೈಮ್ಸಲ್ಲಿ ಯೂಸ್ ಮಾಡ್ಬೋದು. ಇನ್ನೊಂದು ಡೇ ಯೂಸ್ ಅಂದರೆ ಒಂದು ತ್ರೀ ಡೇಸ್ ಆದಮೇಲೆ ನಮಗೆ ಬ್ಲೀಡಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಾವು ಅವಾಗ ಇದನ್ನ ಯೂಸ್ ಮಾಡ್ಬೋದು. ಬಟ್ ಇದು ಸ್ವಲ್ಪ ಸ್ಮಾಲ್ ಸೈಜ್ ಇರುತ್ತೆ, ಇದು ರೆಗ್ಯುಲರ್ ಸೈಜ್ ಇರುತ್ತೆ ಅಷ್ಟೇ.
ಈ ಎಲ್ಲ ಕಡೆ cancer, kidney failure, fatty liver, ಬಹಳಷ್ಟು ಪ್ರಾಬ್ಲಮ್ಸ್ ಜಾಸ್ತಿ ಕಾಣಿಸ್ತದೆ. ಕಾರಣ ನಾವು ತಿಂತಾ ಇರುವಂತ ವಿಷಪೂರಿತವಾದ ಆಹಾರ. ವಿಷ ತಿಂದು ಆರೋಗ್ಯವಾಗಿರ್ಬೋದಾ? ಸೊ ಇಂಥ ಭಯಾನಕ ವಾತಾವರಣದಲ್ಲಿ ನಮ್ಮ ಕುಟುಂಬನ ಕಾಪಾಡೋದು ಹೇಗೆ? ಈಗ ನಾನು ಬಹಳ ಹೆಮ್ಮೆಯಿಂದ ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ಪ್ರಪಂಚಾದ್ಯಂತವಾಗಿ ಪ್ರೂವ್ ಆಗಿದ್ದಂತ ಒಂದು ಗ್ಲೋಬಲ್ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಈ ಒಂದು ಸ್ಮಾಲ್ ಎಕ್ವಿಪ್ಮೆಂಟ್ ಏನಿದೆ, ಇದು ನೀವು ತಿಂತಾ ಇರುವಂತ ಪ್ರತಿಯೊಂದು ಆಹಾರ, ಅದು ರೈಸ್ ಇರ್ಬೋದು, ಬೇಳೆ ಇರ್ಬೋದು, ಮಾಂಸ ಇರ್ಬೋದು, ಸೊಪ್ಪು ಇರ್ಬೋದು, ಪ್ರತಿಯೊಂದೂ ಕ್ಲೀನ್ ಮಾಡಿ ಅದರಿಂದ ಕೆಮಿಕಲ್ಸ್ ತೆಗೆದು ಸುರಕ್ಷಿತವಾದ ಆಹಾರ ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ಮನೆ ಪೂರ್ತಿ ಎಲ್ಲರಿಗೂ ಸರ್ವ್ ಮಾಡಬಹುದು. ಇವತ್ತು ಈ ವಿಷರಹಿತವಾದ ಆಹಾರ ಏನಿದೆ, ಇದು ಎಲ್ಲರಿಗೂ ರಿಕ್ವೈರ್ಮೆಂಟ್ ಇದೆ. ಪ್ರತಿ ಒಂದು ಕಿಚನ್ ನಲ್ಲಿನೂ ಈ ಪ್ರಾಡಕ್ಟ್ ಕಂಪಲ್ಸರಿ ಬೆಳೆಸಬೇಕು. ಇದು ಬೆಳೆಸುವಂತ ವಿಧಾನ ವಿಡಿಯೋನಲ್ಲಿ ತೋರಿಸ್ತಾ ಇದೀವಿ. ಇದು ಮಾಂಸದಲ್ಲಿ ಯಾವ ತರ ಕೆಮಿಕಲ್ ತೆಗಿತಾ ಇದೆ, ಇದು ಬ್ಯಾಳೆನಲ್ಲಿ ಯಾವ ತರ ತೆಗಿತಾ ಇದೆ, ಈಗ ತರಕಾರಿ ಹಣ್ಣಲ್ಲಿ ಯಾವ ತರ ತೆಗಿತಾ ಇದೆ ಅನ್ನೋದು ಪೂರ್ತಿ ಇಲ್ಲಿ ನೋಡ್ಬೋದು. ಇದು ನಿಮ್ಗೆ ninety five percentage of the chemicals ತೆಗೆದಿಡಿಯುತ್ತೆ, ಹಾಗೆ ninety nine percentage bacteria virus clear ಮಾಡುತ್ತೆ. ಇದರ ಮೂಲಕ ಏನಿದೆ, ನಿಮ್ಮ ಮನೆಗೆ ಬರ್ತಾ ಇರುವಂತ ಮೇಜರ್, ನಮ್ಮ ಶರೀರ ಅನ್ನೋದು ಆಹಾರದಿಂದಾನೇ ತಯಾರಾಗುತ್ತೆ. ಒಳ್ಳೆ ಆಹಾರ ತಗೊಳ್ಳೋದ್ರಿಂದ ಒಳ್ಳೆ ಶರೀರ ತಯಾರಾಗುತ್ತೆ, ಒಳ್ಳೆ ಆರೋಗ್ಯ ಇರುತ್ತೆ, ನಾವು ಹಾಸ್ಪಿಟಲ್ ಇಂದ ದೂರ ಇಡೋದಕ್ಕೆ ಅವಕಾಶ ಸಿಗುತ್ತೆ. ಇವತ್ತು ನಮ್ಮ ಮಕ್ಕಳ ಪರಿಸ್ಥಿತಿ ಏನು ನೀವು ನೋಡ್ರಿ, ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ಡಯಾಬಿಟಿಸ್ ಕಾಣಿಸ್ತಾ ಇದೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲೇ ಹಾರ್ಮೋನಲ್ ಪ್ರಾಬ್ಲಮ್ಸ್ ಕಾಣಿಸ್ತಾ ಇದೆ. ಇವನ್ ಇವತ್ತು ನೀವು ನೋಡ್ತಾ ಇದ್ರೆ ಕ್ಯಾನ್ಸರ್ ಹೆಚ್ಚಿನಾಗಿ ಬೆಳೀತಾ ಇದೆ.
ಅಂತ ಭಯಾನಕ ವಾತಾವರಣದಲ್ಲಿ ನಿಮಗೆ, ನಿಮ್ಮ ಕುಟುಂಬಕ್ಕೆ ರಕ್ಷಣಾ ಕವಚವಾಗಿ ಈ ಕೆಲಸ, ಈ ಎಕ್ವಿಪ್ಮೆಂಟ್ ಕೆಲಸ ಮಾಡುತ್ತೆ. ಇದರ ಬಗ್ಗೆ ಹೆಚ್ಚಿನ ವಿವರಗಳಿಗೆ ಬೇಕು ಅಂದಿದ್ದಾಗ ಈ ಕೆಳಗಡೆ ಕಾಣಿಸ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ, ಈ ಲಿಂಕ್ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಆಫೀಸಸ್ಸು ಬೆಂಗಳೂರು, ಬಳ್ಳಾರಿ, ಗಂಗಾವತಿ, ಹುಬ್ಳಿ, ಗೋವಾ ಎಲ್ಲ ಕಡೆ ನಮ್ಮ ಎಲ್ಲ ಕಡೆ ಆಫೀಸಸ್ ಇದಾವೆ. ನೀವು ಖಂಡಿತ ಅಪಾಯಿಂಟ್ಮೆಂಟ್ ತಗೊಂಡು ಅಲ್ಲಿ ಡೆಮಾನ್ಸ್ಟ್ರೇಷನ್ ನೋಡ್ಬೋದು. ಹೆಚ್ಚಿನ ವಿವರಗಳಿಗೆ ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ. ಪ್ರತಿಯೊಂದು ಮನೆಯಲ್ಲಿನೂ ಈ ಹಾರ್ಟ್ ಅಟ್ಯಾಕ್ ಅನ್ನುವಂತ ಭಯ ಎಲ್ಲರಿಗಿದೆ. ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದ ಪ್ರಾಸೆಸ್ ನ ಪರಿಚಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಪ್ರಪಂಚ ಹೆಚ್ಚಿನ ಕಿಲ್ಲರ್ ಹಾರ್ಟ್ ಅಟ್ಯಾಕ್ಸ್ ಮೂಲ ಕಾರಣ ಹೈ ಬ್ಲಡ್ ಪ್ರೆಷರ್. ಈಗ ಚಿಕ್ಕ ವಯಸ್ಸಿನಲ್ಲಿ high blood high blood pressure ಬರ್ತಾ ಇದೆ. ಇದನ್ನ ಅವಾಯ್ಡ್ ಮಾಡುವಂತ ಒಂದು ಟೆಕ್ನಾಲಜಿ, ಪ್ರಿವೆಂಟ್ ಮಾಡುವಂತ ಒಂದು ಟೆಕ್ನಾಲಜಿ ಇದ್ರೆ ಹೇಗೆ? ಇವತ್ತು ನಾನು ನಿಮಗೆ ಪ್ರಪಂಚಾದ್ಯಂತವಾಗಿ ಪ್ರೂವ್ ಆಗಿದ್ದಂತ ಒಂದು ಟೆಕ್ನಾಲಜಿನಿ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಇದನ್ನ head guard multi function head care apparatus ಅಂತಾನೂ ಕರೀತಾರೆ. ಇದ್ರ ಮೂಲಕ ಇದು ಜಸ್ಟ್ ಬಹಳ ಹ್ಯಾಂಡಿ ಆಗಿದೆ, ಚಿಕ್ಕ ಎಕ್ವಿಪ್ಮೆಂಟ್ ಆಗಿದೆ. ಜಸ್ಟ್ ನೀವು ಹಿಂಗೆ ಕೈನಲ್ಲಿ ಯೂಸ್ ಮಾಡಿದ್ರೆ ನಿಮ್ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡ್ಲಿಕ್ಕೆ ಸಪೋರ್ಟ್ ಆಗುತ್ತೆ. ಲೋ ಬಿ ಪಿ ಇರ್ಬೋದು, ಹೈ ಬಿ ಪಿ ಇರ್ಬೋದು, ಮೈಗ್ರೇನ್ ಇರ್ಬೋದು. ಬಹಳಷ್ಟು ಜನ ಇವತ್ತು ಹೆಡೇಕ್ಸ್ ಇಂದ, ಮೈಗ್ರೇನ್ ಇಂದ, ಸೈನಸೈಟಿಸ್ ಇಂದ, ಓಕೆ, ನಿಮ್ ನಿದ್ದೆ ಸರಿಯಾಗಿಲ್ಲ ಅಂತ ಹೇಳಿ ಸುಸ್ತಾಗ್ತಾ ಇರೋದು, ಮೂಡ್ ಅಪ್ಸೆಟ್ಸ್ ಆಗ್ತಾ ಇರೋದು, ಡಿಪ್ರೆಷನ್ ಹೋಗ್ತಾ ಇರೋದು, ಆಂಗ್ಸೈಟಿ ಇರೋದು ವೆರಿ ಕಾಮನ್ ಆಗಿದೆ. ಈ ಎಕ್ವಿಪ್ಮೆಂಟ್ ಬಹಳ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ರೆ ನಮ್ಮ ದೇಹದ ಒಳಗಡೆ ಇರುವಂತ ಶಕ್ತಿ ವಲಯನ್ನು ಬ್ಯಾಲೆನ್ಸ್ ಮಾಡ್ತಾ ನಮ್ಮ ಲೋ ಬ್ಲಡ್ ಪ್ರೆಷರ್ ಇರ್ಬೋದು, ಹೈ ಬ್ಲಡ್ ಪ್ರೆಷರ್ ಇರ್ಬೋದು, ಹೆಡೇಕ್ಸ್ ಗುಡ್ ಬೈ ಹೇಳ್ಬೋದು, ಮೈಗ್ರೇನ್ ಗುಡ್ ಬೈ ಹೇಳ್ಬೋದು, ನಿದ್ರೆ ಏನಿದೆ ಗುಡ್ ಬೈ ಹೇಳ್ಬೋದು, ಕಾನ್ಸಂಟ್ರೇಷನ್ ಜಾಸ್ತಿ ಮಾಡುತ್ತೆ. ಲೋಕಲ್ ಏನಾದ್ರೆ ಪೇನ್ಸ್ ಇದ್ರೆ ಇಲ್ಲಿ ಒಂದೊಂದು ಮೋಡ್ ಇದೆ, ಅದು ಶಿಫ್ಟ್ ಮಾಡ್ತಾ ಪೇನ್ ಮ್ಯಾನೇಜ್ಮೆಂಟ್ ಮೋಡ್ ಶಿಫ್ಟ್ ಮಾಡಿದಾಗ ಪೇನ್ಸ್ ಈಸಿಯಾಗಿ ಕ್ಲಿಯರ್ ಆಗುತ್ತೆ. ಈ ತರ ನಿಮ್ಗೆ ಸ್ಲೀಪಿಂಗ್ ಪಿಲ್ಸ್ ಇಂದ ಹಿಡಿದು ಪೈನ್ ಕಿಲ್ಲರ್ಸ್ ಇಂದ ಹಿಡಿದು ಓಕೆ ಮಾನಸಿಕವಾದ ಒತ್ತಡಿಗೆ ಬೇಕಾಗಿರುವಂತ ಮೆಡಿಸಿನ್ಸ್ ಗ್ರಾಜುವಲಿ ರೆಡ್ಯೂಸ್ ಮಾಡುವಂತ ಅವಕಾಶ ಇಲ್ಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನೀವು ನಿಮ್ಮ ಮೊದಲಿಂದಾನೇ ಹಾರ್ಟ್ ಅಟ್ಯಾಕ್ ಅವಾಯ್ಡ್ ಮಾಡಬೇಕು ಅಂದಿದ್ದಾಗ ಈ ಬ್ಲಡ್ ಪ್ರೆಷರ್ ಅವಾಯ್ಡ್ ಮಾಡುವಂತ ಕಾರ್ಯಕ್ರಮಕ್ಕೆ ಇದು ಹೆಚ್ಚುವಾಗಿ ಸಪೋರ್ಟ್ ಆಗುತ್ತೆ. ಇದರಲ್ಲಿ cold laser, super conductivity, anion technology, so electro acupuncture system use ಮಾಡ್ತಾ ಇರೋದ್ರಿಂದ ಒಂದೇ ಎಕ್ವಿಪ್ಮೆಂಟ್ ಮಲ್ಟಿ ಫಂಕ್ಷನ್ಸ್ ಮಾಡುತ್ತೆ. ಅದಕ್ಕೆ ಮಲ್ಟಿ ಫಂಕ್ಷನ್ ಆಪರೇಟರ್ಸ್ ಅಂತಾನು ಕರೀತಾರೆ. ಮತ್ತೆ ಖಂಡಿತ ನೀವು ಆಫೀಸ್ ವಿಸಿಟ್ ಮಾಡ್ಬೋದು. ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ ನೀವು ಇದರ ಬಗ್ಗೆ ಆರ್ಡರ್ ಮಾಡ್ಕೋಬಹುದು. ಕೆಳಗಡೆ ಲಿಂಕ್ ಮೂಲಕ ನಿಮ್ ನಿಮ್ಮ ಮನೆಗೆ ಈ ಪ್ರಾಡಕ್ಟ್ ಬರುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲಿನೂ ಕಂಪಲ್ಸರಿ ಇದು ಇರಬೇಕಾಗಿದೆ. ಇದು ರೆಗ್ಯುಲರ್ಲಿ ಯೂಸ್ ಮಾಡ್ತಾ ಇರುವಾಗ ನಾವು ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಪ್ರಿವೆಂಟ್ ಮಾಡ್ಲಿಕ್ಕೆ ಎಕ್ಸ್ಟ್ರಾರ್ಡಿನರಿ ಸಪೋರ್ಟ್ ಆಗುತ್ತೆ. ಇದು ಹಳೆ ಕಾಲದ ನಾಡಿ ಶಾಸ್ತ್ರ, ಹೊಸ ಕಾಲದ ಬಯೋಟೆಕ್ನಾಲಜಿನ ಮಿಕ್ಸ್ ಮಾಡಿ ಬಹಳ ಸಿಂಪಲ್ ಆಗಿ ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಯೂಸ್ ಮಾಡುವಂತ ವ್ಯವಸ್ಥೆ ಇದು ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಈ ಖಂಡಿತ ಈ ವಿಡಿಯೋ ನೀವು ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ಸ್ ನಲ್ಲಿ ಬಿ ಪಿ ಇರ್ಬೋದು, ನಿದ್ದೆ ನಿದ್ರೆ ಪ್ರಾಬ್ಲಮ್ಸ್ ಇರ್ಬೋದು, ಸೈನಸೈಟಿಸ್ ಇರ್ಬೋದು, ಹೆಡೇಕ್ಸ್ ಇರ್ಬೋದು, ಮೈಗ್ರೇನ್ ಇರ್ಬೋದು, local pains, back pain, shoulder pain, thyroid ಇಂಥವು ಏನಾದ್ರೂ ಇದ್ರೆ ಖಂಡಿತ ಇದು ಪಾಸ್ ಮಾಡಿ.
ಇವತ್ತು ಒಂದು ಬ್ಯೂಟಿ ಕೇರ್ ಪ್ರಾಡಕ್ಟನ್ನ ಪರಿಚಯ ಮಾಡ್ತಾ ಇದ್ದೀನಿ. ಇದು ಸಿಲ್ವರೀಸ್ ಅಂತ ನಮ್ಮ ಕಂಪ್ನಿ ಸಿಲ್ವರೀಸು. ನಾವೀಗ ಸಾಮಾನ್ಯವಾಗಿ ಹೋಗಿ ಫೇಶಿಯಲ್ಸ್ ಮಾಡ್ಕೊಳ್ತೀವಿ. ಆಚೆ ಕಡೆ ಎಲ್ಲಾದ್ರು ಫಂಕ್ಷನ್ಸ್ಗೆ ಹೋಗ್ಬೇಕು ಅಂದರೆ ಫೇಶಿಯಲ್ಸ್ ಮಾಡಿಸ್ಕೊಳ್ಳೋದು ಆ ಥರ ಇರುತ್ತೆ. ಬಟ್ ಅದು ಎಲ್ಲ ಕೆಮಿಕಲ್ ಬೇಸಿಸ್ ಇರುತ್ತೆ. ಮತ್ತು ಹಾಗೆ ನಾವು ಅದಕ್ಕೆ ತುಂಬ ದುಡ್ಡು ಕೊಟ್ಟು ನಾವು ಫೇಶಿಯಲ್ಸ್ ಮಾಡಿಸ್ಕೊಳ್ತಾ ಇರ್ತೀವಿ. ಇದು ನ್ಯಾಚುರಲ್ ಆಗಿರುತ್ತೆ, ಹಾಗೇನೆ ನಾನ್ ಕೆಮಿಕಲ್ ಬೇಸಿಸ್ ಇರುತ್ತೆ. ಸೊ ಇದು ಮಿಷಿನ್ ಬಂದು ಸಿಲ್ವರೀಸ್ ಅಂತ. ಆ, ಇದು ನಾರ್ಮಲ್ ಆಗಿ ನಿಮಗೆ ಫೇಶಿಯಲ್ಸ್ ಮಾಡ್ಕೊಳ್ತಾ ಇದ್ದಂಗೆನೆ ನಿಮಗೆ ವಿತಿನ್ ಟೆನ್ ಮಿನಿಟ್ಸ್ ಒಳಗೆ ನಿಮಗೆ ಫೇಸ್ ಗ್ಲೋ ಆಗುತ್ತೆ, ಮತ್ತು ವ್ರಿಂಕಲ್ಸ್ ಇರೋದಿಲ್ಲ, ಮತ್ತು ತುಂಬ ಏಜ್ ಆಗಿದೆ ಆ ಥರ ಕಾಣಿಸೋದಿಲ್ಲ, ಸ್ಕಿನ್ ಗ್ಲೋ ಬರುತ್ತೆ, ವ್ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಮತ್ತು ಬ್ಲ್ಯಾಕ್ ಹೆಡ್ಸ್ ಕಡಿಮೆ ಆಗುತ್ತೆ, ಆ, ಮತ್ತೆ ಏನಾದ್ರು ಪೋರ್ಸಸ್ ಇರುತ್ತಲ್ಲ ಅದೆಲ್ಲ ಕಡಿಮೆ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಅದು ನಾವು ಫೇಶಿಯಲ್ಸ್ ಡೈಲಿ ಮಾಡ್ಕೊಳ್ತಾರೆ ನಿಮಗೆ ಟೆನ್ ಮಿನಿಟ್ಸ್ ಒಳಗೆ ನಿಮಗೆ ಇದು ಏನು ಅಡ್ವಾಂಟೇಜಸ್ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಾಗೆ ಇದು ಸ್ಪಾ ಕೇರ್ ಫೇಸ್ ವಾಶ್ ಅಂತ. ಇದು ವಿಟಮಿನ್ ಸಿ ಫೇಸ್ ವಾಶ್. ನೀವು ಫೇಸ್ ವಾಶ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಫೇಸಲ್ಲಿ ಗ್ಲೋ ಬರುತ್ತೆ. ಮತ್ತೆ ನಾರ್ಮಲ್ ಆಗಿ ನೀವು ಆ, ಏನು ಹಾಕದೆ ಹಾಕದೇನು ನಿಮಗೆ ಫೇಸಲ್ಲಿ ಗ್ಲೋ ಬರುತ್ತೆ, ಸ್ಕಿನ್ನು ನಿಮಗೆ ಸ್ಮೂತ್ ಆಗುತ್ತೆ. ಸೊ ಇದು ನೈಟ್ ಏಜೆಂಟ್ ಕ್ರೀಮ್ ಅಂತ, ರಿಂಕಲ್ಸ್ ರಿಮೂವ್ ಮಾಡುತ್ತೆ ನಮಗೆ. ಆಂಟಿ ಏಜಿಂಗ್ ಕ್ರೀಮ್ ಅಂತ ಇದು. ರಿಂಕಲ್ಸ್ ಇಲ್ದಿರೋ ಥರ ನಮಗೆ ಸ್ಕಿನ್ನು ಟೈಟ್ನೆಸ್ ಬರುತ್ತೆ. ಹಾಗೆಯೇ ಇದು ಮಾಯಶ್ಚರೈಸರ್ ಕ್ರೀಮು ಮತ್ತು ಕ್ಲೆನ್ಸಿಂಗು ಮತ್ತು ಟೋನರ್ ಅಂತ. ಸೊ ಇದೇನಾಗುತ್ತೆ, ಫಸ್ಟು ನಾವು ನಾವು ಫಸ್ಟು ಕ್ಲೆನ್ಸರ್ ವಾಶ್ ಮಾಡ್ಕೊಳ್ಬೇಕು. ಕ್ಲೆನ್ಸರ್ ಹಾಕೊಂಡು ವಾಶ್ ಮಾಡಬೇಕಾಗುತ್ತೆ ಫೇಸು. ಅದಾದಮೇಲೆ ಟೋನರ್ ಹಾಕೋ ಟೋನರ್ ಅಪ್ಲೈ ಮಾಡಬೇಕಾಗುತ್ತೆ. ಅದಾದಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕಾಗುತ್ತೆ. ಇದೆಲ್ಲ ಅಪ್ಲೈ ಮಾಡಾದ್ಮೇಲೆ ನಮಗೆ ಸ್ಕಿನ್ನು ತುಂಬ ಗ್ಲೋ ಆಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ, ಹಾಗೆ ಟೈಟ್ನೆಸ್ ಇರುತ್ತೆ. ಆ, ಎಲ್ಲೂ ನಿಮಗೆ ಪೋರ್ಸಸ್ ಅನ್ನೋದಿರೋದಿಲ್ಲ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ, ಫೇಸು ನ್ಯಾಚುರಲ್ ಆಗಿ ನಿಮಗೆ ಕಾಣಿಸುತ್ತೆ. Thank you. ಏನಾದರೂ ಬೇ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ.
ನಿಮ್ಮ ಅಂಗೈನಲ್ಲೇ ನಿಮ್ಮ ಆರೋಗ್ಯ ಭವಿಷ್ಯ ತಿಳ್ಕೊಳ್ಳುವಂತ ವ್ಯವಸ್ಥೆ ಇದೆ ಅಂತೆ. ಮೊದಲು ನಾಡಿ ಹಿಡ್ಕೊಂಡು ನಮ್ಮ ಆರೋಗ್ಯದ ಬಗ್ಗೆ ಹೇಳುವಂತ ವ್ಯವಸ್ಥೆ ಇತ್ತು. ಅದನ್ನೇ ಈ ಒಂದು ಚಿಕ್ಕ ಎಕ್ವಿಪ್ಮೆಂಟ್ ಜಪಾನೀಸ್ ಅವರು ಡೆವಲಪ್ ಮಾಡಿದ್ದಾರೆ. ಇದರಿಂದ ನಿಮ್ ಕೈನಲ್ಲೇ ಪೂರ್ತಿ ಆರೋಗ್ಯ ತಿಳ್ಕೊಳ್ಳುವಂತ ವ್ಯವಸ್ಥೆ ಇದೆ. ನಾಳೆ ಏನಾದ್ರೆ ಬರುವಂತ ತೊಂದರೆಗಳನ್ನು ಮೊದಲೇ ತಿಳ್ಕೊಂಡು ಅದನ್ನು ಪ್ರಿವೆಂಟ್ ಮಾಡುವಂತ ಅದ್ಭುತವಾದ ಶಕ್ತಿ ಇದಕ್ಕಿದೆ ಅಂತ ಹೇಳಿ. ಇವತ್ತು ಎಷ್ಟೋ ಜನ ಕೈ ನೋವು, ಬೆನ್ನೋವು, ತಲೆನೋವು ಅಂತ ಹೇಳಿ ಪೇನ್ ಕಿಲ್ಲರ್ ತಗೊಳ್ತಾ ಕಿಡ್ನಿ, ಲಿವರ್ನು ಡ್ಯಾಮೇಜ್ ಮಾಡ್ಕೊಳ್ತಾ ಇದ್ದಾರೆ. ಅಂತ ಒಂದು ವಾತಾವರಣದಲ್ಲಿ ಯಾವುದು ಗುಳಿಗೆ ಇರ್ಲಾರದನೆ ನಾಡಿ ಶಾಸ್ತ್ರದ ಮೂಲಕ, ಅಕ್ಯುಪ್ರೆಷರ್ ಮೂಲಕ ನಿಮ್ಮ ಕೈನಲ್ಲೇ ಟ್ರೀಟ್ಮೆಂಟ್ ಮಾಡ್ತಾ ನಮ್ಮ ದೇಹದಲ್ಲಿ ಇರುವಂತ ಎಲ್ಲ ಅವಯವಗಳನ್ನು ಶಕ್ತಿಯುತವಾಗಿ ಮಾಡ್ಲಿಕ್ಕೆ ಅವಕಾಶ ಇದೆ. ಹಾಗೆ ಕೈನಲ್ಲೇ ಟ್ರೀಟ್ಮೆಂಟ್ ಮಾಡ್ತಾನೆ ನಮ್ಮ ಬೆನ್ನೋವು, ಕಾಲು ನೋವು ಅಂತ ದಿನನಿತ್ಯ ಆಗುವಂತ ಅನಾರೋಗ್ಯಗಳನ್ನು ಅವಾಯ್ಡ್ ಮಾಡ್ಬೋದು, ಮತ್ತೆ ಸೊಲ್ಯೂಷನ್ ಕೊಡ್ಬೋದು. ಇದು ನಿಜವಾಗ್ಲೂ ಪ್ರೂವ್ ಆಗಿದೆನಾ? ಇದು ಅಮೆರಿಕನ್ ಎಫ್ ಡಿ ಅಪ್ರೂವ್ಡ್ ಆಗಿದ್ದಂಥದ್ದು, ಸಿ ಇ ಸರ್ಟಿಫೈ ಆಗಿದ್ದಂಥದ್ದು. ಹಾಗೆ ಕ್ಲಿನಿಕಲ್ ಟ್ರಯಲ್ಸ್ ನಲ್ಲಿ ಹಾಸ್ಪಿಟಲ್ ನಲ್ಲಿ ಚೆಕ್ ಮಾಡಿದ ಮೇಲೆ Ninety three percentage efficiency rate ಇರುವಂಥದ್ದು. ಇದು ಒಳ್ಳೆ ವ್ಯವಸ್ಥೆ. ಇದನ್ನು ಹೋಮ್ ಡಾಕ್ಟರ್ ಅಂತಾನೆ ಕರೀತಾರೆ. ನಮ್ಮ ಮನೆಯಲ್ಲೇ ಇಟ್ಕೊಂಡು ಪ್ರತಿಯೊಂದು ವಾರ ನಾವು ಚೆಕ್ ಮಾಡ್ಕೊಳ್ತಾ ನಮ್ಮ ಆರೋಗ್ಯವನ್ನು ಸಂರಕ್ಷಣೆ ಮಾಡ್ಕೋಬಹುದು. ಏನಾದ್ರು ಇಶ್ಯೂಸ್ ಬಂದಿದ್ದಾಗ ಆ ನಾಡಿಗಳನ್ನು ಚಿಕಿತ್ಸೆ ಮಾಡ್ಕೊಳ್ತಾ ಆ ದೇಹದಲ್ಲಿ ಇರುವಂತ ಅನಾರೋಗ್ಯವನ್ನು ನಿವಾರಣೆ ಮಾಡಬಹುದು. ಇದರ ಬಗ್ಗೆ ಹೆಚ್ಚಿನ ವಿವರಗಳಿಗಾಗಿ ಕೆಳಗಡೆ ಇರುವಂತ ನಂಬರ್ಗೆ, ಹಾಗೆ ನಮ್ಮ ಆಫೀಸಸ್ ಬ್ಯಾಂಗ್ಳೂರು, ಬಳ್ಳಾರಿ, ಗಂಗಾವತಿ, ಹುಬ್ಳಿ, ಗೋವಾ, ದಾವಣಗೆರೆ ಎಲ್ಲ ಕಡೆ ಇದಾವೆ. ಖಂಡಿತ ನೀವು ಒಂದ್ಸತಿ ವಿಸಿಟ್ ಮಾಡ್ಬೋದು. ಇದು ಜಸ್ಟ್ ಕೆಳಗಡೆ ಇರುವಂತ ಲಿಂಕ್ ಕ್ಲಿಕ್ ಮಾಡೋದ್ರಿಂದ ಇದರ ಬಗ್ಗೆ ಹೆಚ್ಚಿನ ವಿವರ ವಿವರಗಳು ಮತ್ತೆ ಇದು ನೀವು ಡಿಸ್ಕೌಂಟ್ ನಲ್ಲಿ ಪಡೆಯುವಂತ ಅವಕಾಶನೂ ನಿಮ್ಗೆ ಸಿಗುತ್ತೆ. ಹಾಗೆ ಇದರ ಬಗ್ಗೆ ರೆಗ್ಯುಲರ್ಲಿ ನಾವು ನಾಡಿ ವ್ಯವಸ್ಥೆ ಪ್ರಿವೆಂಟಿವ್ ಹೆಲ್ತ್ ಸೈನ್ಸಸ್ ಬಗ್ಗೆ ನಾವು ಕ್ಲಾಸಸ್ ಎಲ್ಲ ಮಾಡ್ತಾ ಇರ್ತೀವಿ. ಇಂಟ್ರೆಸ್ಟ್ ಇರೋರು ಖಂಡಿತ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇನ ಸೆಡಿಮೆಂಟರಿ ಲೈಫ್ ಸ್ಟೈಲ್ ಅನ್ನೋದು ಸೈಲೆಂಟ್ ಕಿಲ್ಲರ್ ಆಗ್ತಾ ಇದೆ. ಬಹಳಷ್ಟು ಮನೆಗಳಲ್ಲಿ ಇವತ್ತು ಡಯಾಬಿಟಿಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಒಬ್ಯಾಸಿಟಿ ಇರ್ಬೋದು, ಪ್ರತಿಯೊಂದು ಮಾಡರ್ನ್ ಮನೆಗಳಲ್ಲಿ ಮೇಜರ್ ಹೆಲ್ತ್ ಚಾಲೆಂಜಸ್ ಆಗಿದೆ. ಕಾರಣವೇನು ಅಂತ ನೋಡಿದ್ರೆ ಯಾರೂ ಎಕ್ಸಸೈಸ್ ಮಾಡ್ತಾ ಇಲ್ಲ. ವ್ಯಾಯಾಮ ಇರುವಂತ ಶರೀರ ಅದ್ಭುತವಾಗಿ ಸ್ಟ್ರಾಂಗ್ ಆಗಿರುತ್ತೆ, ಆ ರೋ- ರೋಗ ನಿರೋಧಕ ಶಕ್ತಿ ಬೆಳವಣಿಗೆ ಆಗಿರುತ್ತೆ. ಸೊ ಹಾಗೆ ನೀವು ನೋಡ್ತಾ ಇದ್ರೆ ಈಗ ವ್ಯಾಯಾಮ ಇಲ್ಲಾರ್ದಂತ ಮನೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ, ಇದಕ್ಕೆ ಅಂದ್ರೆ ಇವತ್ತು ಆಫೀಸ್ ಒತ್ತಡ ಇರ್ಬೋದು, ಜಾಬ್ ಒತ್ತಡ ಇರ್ಬೋದು, ಹಾಗೆ ನಮ್ಮ ಮನೆಗಳಲ್ಲಿ ಹೆಚ್ಚಿನ ಕೆಲಸಗಳು ಇರೋದ್ರಿಂದ ವ್ಯಾಯಾಮ ಬಗ್ಗೆ ಗಮನ ಕೊಡ್ತಾರೆ. ಈಗ ನಿಮ್ಗೊಂದು ಪರಿಚಯ ಮಾಡ್ತಾ ಇದ್ದೀನಿ. ಇದನ್ನು ಸ್ಮಾರ್ಟ್ ಜಾಗರ್ ಅಂತ ಕರೀತಾರೆ. ಪ್ರತಿ ಒಂದು ದಿನ ಹದಿನೈದು ನಿಮಿಷ ಈ ಎಕ್ವಿಪ್ಮೆಂಟ್ ಅನ್ನು ಬಳಸ್ಕೊಂಡಿದ್ರೆ ಐದು ಕಿಲೋಮೀಟರ್ ಜಾಗಿಂಗ್ ಸಮಾನ. ಇದರ ಮೂಲಕ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಜಾಯಿಂಟ್ ಪೇನ್ಸ್ ಇರ್ಬೋದು, ಒಬ್ಯಾಸಿಟಿ ಇರ್ಬೋದು, ಹಾಗೆ ನಿಮ್ಗೆ ಬ್ಯಾಕ್ ಪೇನ್ ಇರ್ಬೋದು, ಇಂಥವೆಲ್ಲ ಈಸಿಯಾಗಿ ಕಂಟ್ರೋಲ್ ಆಗುತ್ತೆ. ನಮ್ಮ ಮನೆಯಲ್ಲೇ ನಮ್ಮ ತಾಯಿ ಡಯಾಬಿಟಿಸ್ ಸಲುವಾಗಿ ಯೂಸ್ ಮಾಡಿದ್ರು, ಈಗ ಡಯಾಬಿಟಿಸ್ ಕಂಟ್ರೋಲ್ ಆಗಿದೆ. ಹಾಗೆ ನಮ್ಮ ಅಜ್- ಅಜ್ಜ ಆಲ್ಮೋಸ್ಟ್ ಈಗ ತೊಂಬತ್ತೆರಡು ವರ್ಷ, ಸೊ ಈ ಎಕ್ವಿಪ್ಮೆಂಟ್ ಯೂಸ್ ಮಾಡಿದಾಗ ಮೊಣಕಾಲ್ ನೋವು ಅನ್ನೋದು ಈಸಿಯಾಗಿ ಗುಡ್ ಬೈ ಹೇಳಿದ್ದಾರೆ. ನನಗೆ ಬ್ಯಾಕ್ ಪೈನ್ ಇತ್ತು, ಇದೇ ಎಕ್ವಿಪ್ಮೆಂಟ್ ಯೂಸ್ ಮಾಡಿದಾಗ ಕಂಪ್ಲೀಟ್ಲಿ ಬ್ಯಾಕ್ ಪೈನ್ ಅನ್ನೋದು ಕಂಪ್ಲೀಟ್ಲಿ ರಿಲೀಫ್ ಆಗಿದೆ. ಮತ್ತೆ ಎಷ್ಟೋ ಜನ ನಾನು ನೋಡಿದೀನಿ ನಮ್ಮ ಫ್ರೆಂಡ್ಸ್ ನಲ್ಲಿ ಈ ಡಯಾಬಿಟಿಸ್ ಇಂದ ಗ್ಯಾಂಗ್ರಿಯನ್ ಸಪೋರ್ಟ್ ಆಗ್ತಿರೋ ಡಯಾಬಿಟಿಕ್ ಫುಟ್ಗೆ ಇದು ಯೂಸ್ ಮಾಡಿದಾಗ ರಿಕವರಿ ಆಗಿದ್ದವರು ಇದ್ದಾರೆ. ಹಾಗೆ ಥೈರಾಯ್ಡ್ ಕಂಟ್ರೋಲ್ ಆಗಿದ್ದವರು ಇದ್ದಾರೆ. ಹಾಗೆ ಈ ಡಯಾಬಿಟಿಸ್ ಹೆಚ್ಚಾದ್ಮೇಲೆ ಈ ಕಣ್ಣಿನ ತೊಂದರೆಗಳಿರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಇವೆಲ್ಲದಕ್ಕೂ ಈಸಿಯಾಗಿ ಅವಾಯ್ಡ್ ಮಾಡ್ಲಿಕ್ಕೆ ಅವಕಾಶ ಕೊಡುತ್ತೆ. ಪ್ರತಿ ಒಂದು ದಿನ ಇದು ಯೂಸ್ ಮಾಡ್ತಾ ಇರುವಾಗ ಮೊಸರು ರೂಪದಲ್ಲಿ ಇರುವಂತ ಬ್ಲಡ್ ಮಜ್ಜಿಗೆ ರೂಪದಲ್ಲಿ ಮಾಡಿ ಪ್ರತಿ ಕಣ ಕಣಕ್ಕೂ ರಕ್ತ ಸಂಚಾರ ನೀಡೋದ್ರಿಂದ, ಆಕ್ಸಿಜನ್ ಸಪ್ಲೈ ಜಾಸ್ತಿ ಮಾಡ್ತಾ ಇರೋದ್ರಿಂದ, ಒಳ್ಳೆ ನ್ಯೂಟ್ರಿಷನ್ ಕೊಡ್ತಾ ಇರೋದ್ರಿಂದ ಶರೀರ ಪರಿಪೂರ್ಣವಾಗಿ ಆರೋಗ್ಯವಾಗಿರುತ್ತೆ. ಇದು ಇದರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಒಂದು ಸತೆ ಡೆಮಾನ್ಸ್ಟ್ರೇಷನ್ ನೋಡಿ. ಈ ಕೆಳಗಡೆ ಇರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇಲ್ಲ ನಮ್ಮ ಆಫೀಸಸ್ ಇದಾವೆ, ಖಂಡಿತ ಬ್ಯಾಂಗ್ಳೂರ್ ಇರ್ಬೋದು, ಹುಬ್ಳಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಗೋವಾ ಇರ್ಬೋದು, ಗಂಗಾವತಿ ಇರ್ಬೋದು, ದಾವಣಗೆರೆ ಇರ್ಬೋದು, ಎಲ್ಲ ಕಡೆನೂ. ಸೊ ಖಂಡಿತ ಒಂದ್ಸತಿ ವಿಸಿಟ್ ಮಾಡಿ, ಡೆಮಾನ್ಸ್ಟ್ರೇಷನ್ ಮಾಡಿ ನೋಡಿ. ಹಾಗೆ ನೀವು ನೋಡ್ತಾ ಇದ್ರೆ ನಿಮ್ಮ ಫ್ಯಾಮಿಲಿಗೆ ಪ್ರಪಂಚದಲ್ಲಿ ಇರುವಂತ ಆರೋಗ್ಯ ರೀತಿಯ ಬೆಸ್ಟ್ ಗಿಫ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ಕಾರ್ ಇದೆ ಅಲ್ವಾ, ಟಿವಿ ಇದೆ ಅಲ್ವಾ, ಬಟ್ ಆರೋಗ್ಯ ಸಲುವಾಗಿ ಏನಿಟ್ಟಿದ್ದೀರಾ? ಖಂಡಿತ ಇದು ಆರೋಗ್ಯ ಸಲುವಾಗಿ ಗಮನ ಕೊಡಬೇಕಾಗಿರುವಂತ ಟೈಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಿಮ್ಮ ಮನೆಯಲ್ಲಿ ಈ ಪ್ರಾಡಕ್ಟ್ ಕೊಟ್ಟು ನೋಡಿ, ನಿಮ್ಮ ಆಯುಷ್ನು, ನಿಮ್ಮ ಕುಟುಂಬದ ಆಯುಷ್ನು ಆರೋಗ್ಯವಾದ ಲೈಫ್ ಜೊತೆಗೆ ಕಲರ್ಫುಲ್ ಆಗಿ ಸೆಲೆಬ್ರೇಟ್ ಮಾಡ್ಕೋಬಹುದು. ಇನ್ನೊಂದು ಅತಿ ಹೆಚ್ಚಿನ ಲೈಫ್ನು ಕಲರ್ ಹಾಸ್ಪಿಟಲ್ ಇಂದ ದೂರ ಇಡ್ಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಧನ್ಯವಾದ.